Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸಂಕ್ರಾಂತಿ ಹಬ್ಬ ಮಾರ್ನಿಂಗಿಂದ ಫುಲ್ ಈವ್ನಿಂಗ್ವರೆಗೂ ಹೇಗಿತ್ತು ನಮ್ಮ ಡೇ, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಹೇಗೆಲ್ಲ ಪ್ರಿಪ್ರೇಷನ್ಸ್ ಇತ್ತು ಆ್ಯಂಡ್ ಏನೆಲ್ಲ ಕುಕಿಂಗ್ ಮಾಡಿದ್ದೆ ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಎಳ್ಳು ಬೆಲ್ಲ ತಿಂದು ಬೇರೊಬ್ರಿಗೂ ಎಳ್ಳು ಬೆಲ್ಲನ ಬೀರಿ ಸಂತೋಷವಾಗಿ, ಆರೋಗ್ಯವಾಗಿ, ಖುಷಿಯಿಂದ, ನೆಮ್ಮದಿಯಾಗಿ ಇರಬೇಕು ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿ ಈ ಒಂದು ಸುಗ್ಗಿ ಹಬ್ಬನ ಶುರು ಮಾಡ್ತೀನಿ. ಆ್ಯಂಡ್ ನಮ್ಮ ಸಿಟಿಲೆಲ್ಲ ಹೇಗೆ ಅಂತ ಹೇಳಿದ್ರೆ, ಕಡಲೆಕಾಯಿ ಗೆಣಸು ಹೊರಗಡೆಯಿಂದ ತರೋದು, ಬೇಯಿಸೋದು, ದೇವ್ರಿಗೆ ನೈವೇದ್ಯವಾಗಿಡೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಮನೇಲಿ ಪೂಜೆ ಮಾಡೋದು, ಹೊರಗಡೆ ಹೋಗಿ ಬರೋದು, ಟೆಂಪಲ್ಗೆ ಹೋಗಿ ಬರೋದು, ಇಷ್ಟೇ ಅಲ್ವಾ? ಬಟ್ ಆಂಧ್ರ, ತಮಿಳ್ನಾಡು ಈ ಕಡೆ ಎಲ್ಲ 3 ದಿನ, 4 ದಿನ, ಒಂದು ವಾರದವರೆಗೂ ಈ ಹಬ್ಬನ ಮಾಡ್ತಾರೆ. ಆ್ಯಂಡ್ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, every day new new rangoli, every day different varieties of pongals, ಆಮೇಲೆ ರಿಲೇಟಿವ್ಸ್ ಎಲ್ಲ ಒಬ್ಬರ ಮನೆಗೆ ಇನ್ನೊಬ್ರು ಬರೋದು. ನಮ್ಮ ರಿಲೇಟಿವ್ಸ್ ಅಂತ, I mean, ನನಗೇನಕ್ಕೆ ಇದೆಲ್ಲ ಗೊತ್ತಾಯಿತು ಸ್ವಲ್ಪ ಸ್ವಲ್ಪ ಅಂದರೆ, ನಮ್ಮ ಕಮ್ಯುನಿಟೀಲಿ ಕೆಲವೊಬ್ಬರು ತಮಿಳಿಯನ್ಸ್, ಆಂಧ್ರ ಆ ಕಡೆಯವರೆಲ್ಲ ಇದ್ದಾರೆ. ಸೊ ಅವರೆಲ್ಲ ನಂಗೆ ಶೇರ್ ಮಾಡಿದ್ರು, ಸಿ ನಮ್ಗೆ ಈ ಥರ ಎಲ್ಲ ಇಷ್ಟೊಂದು ಸಿಂಪಲ್ಲಾಗಂತೂ ಸಂಕ್ರಾಂತಿ ಹಬ್ಬ ಇರೋದಿಲ್ಲ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಮತ್ತು ಇನ್ನು ಹಳ್ಳಿಗಳ ಕಡೆ ಎಲ್ಲ ಏನೆಲ್ಲ ಬೆಳೆದಿರ್ತಾರಲ್ವ ಭತ್ತ, ಸೊ ಅದಕ್ಕೆಲ್ಲ ಪೂಜೆ ಮಾಡಿ, ಧಾನ್ಯಗಳನ್ನ ದಾನ ಮಾಡಿ, ತುಂಬ ತುಂಬ ಅಂದರೆ ತುಂಬ ಶಾಸ್ತ್ರೋತ್ತರವಾಗಿ ಈ ಒಂದು ವರ್ಷದ ಮೊದಲನೇ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ನಮ್ಮ ಬೆಂಗಳೂರಲ್ಲಿ ಈ ರೀತಿ ಇರುತ್ತೆ. ಆ್ಯಂಡ್ ನಾನು ಈಗ ಹೇಗೆ ಮಾಡಿದ್ದೀನೋ ಕಾಮನ್ನಾಗಿ ಇದೇ ರೀತಿ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ತುಂಬ ಮಾತಾಡೋದು ಬೇಡ, let's get to the video. And ಹಬ್ಬದ ಹಿಂದಿನ ದಿನ ನಾವು ಈ ಕೆಲವೊಂದಷ್ಟು ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಬೇಕು ಅದನ್ನ ಎಲ್ಲ Shopping ಮಾಡಿದ್ದೆ. ಸಿಕ್ಕಾಪಟ್ಟೆ ರೇಟ್ ಇತ್ತು ಹೂವು ಆ್ಯಂಡ್ ಕಬ್ಬು ಎಲ್ಲ. ಸೊ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ನಾವು ವಾಪಸ್ ತೊಗೊಳ್ತೀನಿ. ತುಂಬ ಅಂದರೆ ತುಂಬ ಅಂತಲ್ಲ, ನಾರ್ಮಲಾಗಿ ಒಂದು ಆ್ಯಾವ್ರೇಜ್ ಆಗಿ ಪ್ರೈಸಲ್ಲಿತ್ತು. ಸೊ ಕಬ್ಬು, ಹೂವು, ಪೂಜೆ ಸಾಮಾನು, ಫ್ರೂಟ್ಸು, ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ನಮಗಂತೂ ತುಂಬ ಹತ್ರ, ಚಿಕ್ಕ ತಿರುಪತಿ, ಮುಗಳೂರು ಈ ಕಡೆ ಎಲ್ಲ. ಅಂದರೆ ಏನಂದರೆ ಅವ್ರು ಬೆಳೆದಿರೋದನ್ನ ಅಲ್ಲೇ ತೊಗೊಂಡು ಬಂದು ಹಾಗೆ ನ್ಯಾಚುರಲ್ ಆಗಿಯೇ ಸೇಲ್ ಮಾಡ್ತಾರೆ. ರಾಜುಗಂತೂ ಕೆಲವೊಂದು ಅಂಗಡಿಗಳೆಲ್ಲನೂ ಗೊತ್ತಿರೋರು ಇರೋದ್ರಿಂದ ಸೊ ನಂಗೆ ಸ್ವಲ್ಪ ಈಸಿ, ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ ಎಲ್ಲನೂ ಕ್ವಿಕ್ಕಾಗಿ, ಆ್ಯಂಡ್ ಚೆನ್ನಾಗಿರೋದು ಕೂಡ ಕೊಡ್ತಾರೆ.
ದೇವ್ರ ಮನೆ ಎಲ್ಲ ಕ್ಲೀನಾಗಿ ಫೋಟೋಸ್ ಸಾಮಾನು ಎಲ್ಲನೂ ಒನ್ ಡೇ ಬಿಫೋರೇನೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಸೊ ಸಮ್ ಪ್ರಿಪ್ರೇಷನ್ಸ್ ವ್ಲಾಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಒನ್ ಥಿಂಗ್, ಈಗ ಅಪ್ಪನ ಮತ್ತೆ ನಾನೇ ನೋಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ಮತ್ತೆ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ನಡೀತಾ ಇರೋದ್ರಿಂದ ಸ್ವಲ್ಪ ನನಗೆ ಕಂಪ್ಲೀಟಾಗಿ ಏನೆಲ್ಲ ಮಾಡಿದೆ ಅಂತ ಇನ್ ಡೀಟೇಲಾಗಿ ಶೇರ್ ಮಾಡೋಕ್ಕೆ ಆಗದೇ ಇದ್ರೂ ಕೆಲವೊಂದೆಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಪ್ಪನ ಪರಿಸ್ಥಿತಿ ಹೀಗೆ ಹೇಗಿದೆ, ಪರಿಸ್ಥಿತಿ ಅನ್ನೋದಕ್ಕಿಂತ ಅವ್ರ ಆರೋಗ್ಯ ಯಾವ ರೀತಿ ಸುಧಾರಿಸ್ತಿದೆ, ಚೆನ್ನಾಗಾಗಿದ್ದಾರಾ, ಆ್ಯಂಡ್ ಈಗ ಮತ್ತೆ ಅವ್ರಿಗೆ ಫಿಸಿಯೋಥೆರಪಿ ಮಾಡಿಸ್ತಿರುವಂತಹ ಕಾರಣ ಏನು, ಅದನ್ನು ಎಲ್ಲನೂ ನಿಮಗೆ ನೆಕ್ಸ್ಟ್ ಕಂಪ್ಲೀಟ್ ವ್ಲಾಗ್ ಅದೇ ಆಗಿರುತ್ತೆ. ಅಪ್ಪನ ಕೇರ್ ಹೇಗಾಗ್ತಿದೆ ಆ್ಯಂಡ್ ಅಪ್ಪನಿಗೆ ಈ ಕ್ಲೈಮೇಟಲ್ಲಿ ಮತ್ತೆ ಏನಕ್ಕೆ ಅವರು ಅವರ ಆರೋಗ್ಯದಲ್ಲಿ ಏರುಪೇರಾಯಿತು ಅನ್ನೋದನ್ನ ಎಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ವರ್ಷದ ಮೊದಲನೇ ಹಬ್ಬ, ಸೊ ಕಂಪ್ಲೀಟಾಗಿ ದೇವ್ರ ಮನೆ ಕೂಡ ಸ್ವಚ್ಛತೆಯಿಂದ ನಾವು ಪೂಜೆ ಮಾಡಿಕೊಂಡು ಕಳಶನ ಪ್ರತಿಷ್ಠಾಪನೆ ಮಾಡೋದ್ರಿಂದ ಎಲ್ಲದರಲ್ಲೂ ಉತ್ತಮವಾಗಿರುತ್ತೆ ಆ್ಯಂಡ್ ಒಂದು ಪಾಸಿಟಿವ್ ವೈಬ್ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ನೈಟೇನೆ ಅಮ್ಮ ಇದ್ಕದವರೆಕಾಯಿ ಎಲ್ಲನೂ ಇಸ್ಕಿ ಇಟ್ಟಿದ್ರು. ಆ್ಯಂಡ್ ಇದು ಒಂದು ಕಾಮನ್ ಥಿಂಗ್ ಇದೆ, ಸೊ ಸುಲಿದು ಬಿಟ್ಟು ಹೊರಗಡೆ ಹಾಕಿದ್ರೆ ಸಾಂಬಾರು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಅಂತ. ಸೊ ಯೂಶ್ವಲಿ ಎಲ್ಲರೂ ಇದೇ ಥರ ಅಂದ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ. ಸೊ ಇದು ನೀವು ಕೂಡ ಮಾಡ್ತೀರಾ ಅನ್ನೋದಿದ್ರೆ ಕಮೆಂಟ್ ಹಾಕಿ ಆಯಿತಾ. 14th and 15th ಮಾಡಬೇಕಂತ ಕೆಲವೊಂದು ಡೇಟ್ಸ್ಗಳು ಕನ್ಫ್ಯೂಸ್ ಇತ್ತು. ಸೊ ನಾವು ಕೂಡ ನಮ್ಮ ಪರ್ಸ್ನಲ್ ದೇವಸ್ಥಾನದ ಅರ್ಚಕರನ್ನ ಕೇಳಿದಾಗ ಅವ್ರು 15th ಮಾಡಬೇಕು, 14th ಈವ್ನಿಂಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಆದರೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಮಕರ ಜ್ಯೋತಿ ಮಾತ್ರ 14ನೇ ತಾರೀಕು ಸಂಜೆನೇ ಆಗಿತ್ತು. ಸೊ ಅಂದರೆ ಅದನ್ನು ಭೋಗಿ ಅಂತ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ. ಬಟ್ ಕಂಪ್ಲೀಟಾಗಿ ಸಂಕ್ರಮಣ ಸಂಕ್ರಾಂತಿ ಹಬ್ಬನ 15th ಮಾಡಿದ್ದು. ಆ್ಯಂಡ್ ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಿಂದಿನ ದಿನ ರಾತ್ರಿನೇ ರಂಗೋಲಿ ಎಲ್ಲ ಹಾಕಿದ್ದೆ ಮನೆ ಒಳಗಡೆ, ದೇವ್ರ ಮನೆ ಹತ್ರ ಆ್ಯಂಡ್ ಹೊರಗಡೆ ಕೂಡ. ಆ್ಯಂಡ್ ಲಡ್ಡು ತುಂಬ ಹೆಲ್ಪ್ ಮಾಡ್ದ ಅವ್ನು ನನಗೆ ಕಲರ್ಸ್ ಎಲ್ಲ ಚೂಸ್ ಮಾಡಿ ಕಲರೆಲ್ಲ ಹಾಕೋದಕ್ಕೆ. ಮೋಸ್ಟ್ ಥಿಂಗ್ ಏನಂತ ಹೇಳಿದ್ರೆ, ನನಗೆ ಈ ವರ್ಷದಿಂದ ಎಲ್ಲ ಹಬ್ಬ ಮಾಡ್ಬೋದು, ನನಗೆ ಒಂದು ರೀತಿ ಪಾಸಿಟಿವ್ ವೈಬ್, ಎಲ್ಲಿಲ್ದಿರುವಂಥ ಶಕ್ತಿ ಆ ಹಬ್ಬದ ದಿನ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. Because ನಾವು ಯಾವಾಗ್ಲೂ ಅಂದ್ಕೊಳ್ಳೋದಕ್ಕಿಂತ ಅದನ್ನು ಇಂಪ್ಲಿಮೆಂಟ್ ಅಂದರೆ ಎಕ್ಸಿಕ್ಯೂಟ್ ಮಾಡಿದ್ರೆ ನಮಗೆ ತುಂಬ ಸಂತೋಷವಾಗಿರುತ್ತೆ. ಅದನ್ನು ನಾನು ಎಷ್ಟೊಂದು ಸಲ ಎಕ್ಸಾಂಪಲ್ ನನಗೆ ನಾನೇ ಸೆಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ, ಇದನ್ನು ಮಾಡಬೇಕು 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 ಅಂತೆಲ್ಲ ಮಾಡಿಬಿಡಬೇಕು. ಸೊ ಆವಾಗ ನಮಗಾಗುವಂತಹ ಆ ಕೆಲಸದಿಂದ ತೃಪ್ತಿ ಮತ್ತು ಇನ್ಯಾವುದ್ರಲ್ಲೂ ಸಿಗೋಲ್ಲ, ಆ ಥರ ಆಗುತ್ತೆ ನನಗೆ. ಸೊ ಓವರ್ ನೈಟೇ ಎಲ್ಲ ಕೆಲಸ ಮುಗಿಸಿದ್ದೆ. ಬೆಳಗ್ಗೆ ಎದ್ದು ಈ ರೀತಿ ಜಸ್ಟ್ ಫ್ಲವರ್ಸಲ್ಲಿ ಸ್ವಲ್ಪ ಮನೆಯೆಲ್ಲ ಡೆಕೋರೇಟ್ ಮಾಡೋಣ, ಲೈಕ್ ಒಂದು ಸ್ವಲ್ಪ ಹೂವಿನಿಂದ ರಂಗೋಲಿ ಹಾಕೋ ಥರ ಅಂತ ಹೇಳಿ. ಆ್ಯಕ್ಚುಲಿ ನಾನೇ ಎದ್ದಾಗ ಬೆಳಗ್ಗೆ 4:30 ಆಗಿತ್ತು. ಈ ಧನುರ್ಮಾಸದಲ್ಲಿ ನಾನು ಪೂಜೆ ಕೂಡ ಮಾಡಬೇಕು ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ಅಪ್ಪನ ನೋಡ್ಕೊಳ್ತಾ ಇರೋದ್ರಿಂದ. ಬಟ್ ಹಬ್ಬದ ದಿನ ಪೂಜೆ ಅಂತೂ ಸ್ವಲ್ಪ ಬೇಗನೆ ಮುಗಿಸೋಣ ಅಂತ ಅಂದ್ಕೊಂಡೆ. ನಾನು ಆಲ್ಮೋಸ್ಟ್ ಒಂದು 6, 6:15ಗೆಲ್ಲ ಪೂಜೆ ಮುಗಿಸಿದ್ದೆ. ಎಲ್ಲನೂ ಅಂದರೆ ಪೂಜೆ ಮಾಡೋದು ಬಿಟ್ಟು ಇನ್ನು ಎಲ್ಲನೂ ನಾನು ನೈಟೇ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ಹಬ್ಬಗಳಂತ ಬಂದಾಗ ನಾವು ನೈಟೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ನಿದ್ದೆ ಮಾಡಿ ಒಂದು 2 ಅವರ್ಸ್ 3 ಅವರ್ಸ್ ಮಲಗಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದು ಯಾವುದೇ ರೀತಿ ಕೆಲಸ ಇಟ್ಕೊಳ್ಬಾರ್ದು. ನಂಗೆ ಯಾವಾಗಲೂ ಅದೇ ರೀತಿ ಅನಿಸುತ್ತೆ. ಆ್ಯಂಡ್ ನೀವು ಕೂಡ ಅಷ್ಟೇ, ಯಾವುದೇ ರೀತಿ ಹಬ್ಬ ಮಾಡಿದ್ರು ಎಲ್ಲ ನೈಟೇ ಮುಗಿಸ್ಕೊಂಡು ಬೆಳಗ್ಗೆ ಮಾತ್ರ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇಷ್ಟೇ ಇಟ್ಕೊಳ್ಳಿ, ಮೈಂಡು ರಿಲ್ಯಾಕ್ಸಿಂಗ್ ಅನಿಸುತ್ತೆ ಆ್ಯಂಡ್ ಪೂಜೆ ಕೂಡ ಆನ್ ಟೈಮ್ ಆಗುತ್ತೆ.
ಹಾಲನ್ನು ಉಕ್ಕಿಸಿ ಪೊಂಗಲನ್ನು ಮಾಡಿ ಆ ಹಾಲಿನಂತೆ ಜೀವನ ಕೂಡ ಪರಿಶುದ್ಧವಾಗಿ, ಅಂದರೆ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ಮುಟ್ಟುವಂಥ ಶಕ್ತಿ ಹಾಲು ಉಕ್ಕೋ ಥರ ಅಂತ ಭಾವಿಸ್ಬೇಕು. ಸೊ that ಮನೆಯಲ್ಲೂ ಕೂಡ ನೆಮ್ಮದಿ ಶಾಂತಿ ಇರುತ್ತೆ. ಸ್ವೀಟ್ ತಿಂದು ಸಿಹಿ ಮಾತಾಡಿ ಒಳ್ಳೆ ರೀತಿಲಿ ಒಳ್ಳೆ ಜೀವನನ ಮಾಡಬೇಕು ಅಂತ ಹೇಳಿ ಈ ಒಂದು ಪೊಂಗಲ್ ಅಂದರೆ ಬೆಲ್ಲದನ್ನನ ಮಾಡ್ತಾರೆ ಸಂಕ್ರಾಂತಿ ಸ್ಪೆಷಲಲ್ಲಿ. ಆ್ಯಂಡ್ ನಾನು ಕೂಡ ಎಲ್ಲೆಲ್ಲಿ ರಂಗೋಲಿ ಹಾಕಿದ್ದೀನಿ ಅಲ್ಲಿ ಎಲ್ಲ ಒಂದು ಪೊಂಗಲ್ ಮಡಿಕೆಗಳಿಗೆ ಅದು ಪೂಜೆ ಮಾಡಿ ಆ್ಯಂಡ್ ಮನೇಲಿ ಎಲ್ಲ ಕಂಪ್ಲೀಟ್ ಪಾಸಿಟಿವ್ ವೈಬ್ ಗೊತ್ತಾ. ಮಾರ್ನಿಂಗ್ 6, 6:30ಗೆಲ್ಲ ಧೂಪನ ಹಾಕಿ ಆ್ಯಂಡ್ ಎಂಟೈರ್ ಪೂಜೆ ಹೇಗಿತ್ತು ಮನೇಲಿ ಆ್ಯಂಡ್ ಯಾವ ರೀತಿ ಕಲರ್ಫುಲ್ ಆದಂತಹ ರಂಗೋಲಿ ಎಲ್ಲ ಕಾಣಿಸ್ತಾ ಇದೆ ಅಂತ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ನೀವು ಕೂಡ ಎಲ್ಲನೂ ಇದೇ ಥರ ಇನ್ನೂ ಕಲರ್ಫುಲ್ಲಾಗಿ ರಂಗೋಲಿ ಎಲ್ಲ ಹಾಕಿದ್ರಾ ಅನ್ನೋದು ಕೂಡ ಕಮೆಂಟ್ ಮಾಡಿ ಆಯಿತಾ. ಫಸ್ಟ್ ದೀಪ ಹಚ್ಚಿ, ಕಡ್ಡಿ ಹಚ್ಚಿ ಕಾಯಿ ಹೊಡೆದು ಮಂಗಳಾರತಿ ಮಾಡಾದಮೇಲೆ ನಾನು ಎಲ್ಲಿ ಮತ್ತು ಒಲೆ ಎಲ್ಲ ಹುಡ್ಕೊಂಡೋಗಿ ಹೊರಗಡೆ ಪೊಂಗಲ್ ಮಾಡೋದು ಆ್ಯಂಡ್ ಅದನ್ನೆಲ್ಲ ಕಂಪ್ಲೀಟಾಗಿ ಆ ರಿಚುವಲ್ಸ್ ಮಾಡೋದು. ನಾನು ಆಗಲೇ ಹೇಳ್ದಂಗೆ ತಮಿಳಿಯನ್ಸ್ ಹಾಗೆ ಆಂಧ್ರ ಕಡೆಯವರು. ಸೊ ನಾವೇ ಹೇಗಂದರೆ ಈ ರೀತಿ ಗ್ಯಾಸ್ಗೇನೆ, ಅಂದರೆ ನಾನು ಒಂದಿನ ಮುಂಚೆನೇ ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದೆ. ಸೊ ಗ್ಯಾಸ್ಗೇನೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿ, ಆ್ಯಕ್ಚುಲಿ ನಾನು ಪೊಂಗಲ್ ಮಾಡೋದಕ್ಕೆ ಕುಕ್ಕರಲ್ಲೇ ಅಕ್ಕಿ ಸ್ವಲ್ಪ ತೊಗರಿಬೇಳೆನ ಹಾಲು ಹಾಕಿ ಇಟ್ಟಿದ್ದೆ. ಸೊ ಅಮ್ಮ ಅಂತಂದರು, ನಿಂದು traditional sorry western style pongal ಮಾಡ್ತಾಯಿದ್ಯಾ ಕುಕ್ಕರಲ್ಲಿ, ಅದು ಉಕ್ಕಿ ಬರೋದು ಅಂತ. ಸೊ ಫಸ್ಟಿಗೆ ಪೂಜೆ ಮಾಡಿ ಆಮೇಲೆ ಪೊಂಗಲೆಲ್ಲ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಆ್ಯಂಡ್ ನನ್ನ ಹಬ್ಬದ ಔಟ್ಫಿಟ್ ಈ ಥರ ಇತ್ತು. ಆ ಜ್ಯುವೆಲ್ಸ್ ಅಂದರೆ ಆ ಇಯರಿಂಗ್ಸ್ ಸಿಕ್ಕಾಪಟ್ಟೆ ಸೂಟ್ ಆಗ್ತಿತ್ತು, ತುಂಬ ದೊಡ್ಡದಾಗಿದೆ. ಬಟ್ ಇದೆಲ್ಲ ಸ್ಯಾರಿಗೆ ಚೆನ್ನಾಗಿರುತ್ತೆ. ಬಟ್ ಓಕೆ, ಈ ಕುರ್ತಾಗೆ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಹಾಗಾಗಿ ವೇರ್ ಮಾಡಿದ್ದೀನಿ. ಆ್ಯಂಡ್ ಇಯರಿಂಗ್ಸ್ ಆ್ಯಂಡ್ ಡ್ರೆಸ್ ಎರಡೂ ಬಂದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ವೆರಿ ಅಫೋರ್ಡಬಲ್ ಪ್ರೈಸ್. ನಿಮಗೆ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ಪೂಜೆ ಎಲ್ಲ ಆನ್ ಟೈಮ್ ಶುರು ಮಾಡಿಕೊಂಡೆ. ಹಾಗೆ ಇದಾದಮೇಲೆ ರಾಜು ಮಕ್ಕಳು ಎಲ್ಲರೂ ಇದ್ದರು, ಅಪ್ಪ ಅಮ್ಮ ಕೂಡ ಇದ್ದರು. ತುಂಬ ಅಂದರೆ ತುಂಬ ಬಿಸಿಲಿತ್ತು 15th. ಬೆಳಗ್ಗೆನೇ ಒಂದು ರೀತಿ ಇಷ್ಟು ದಿನ ಚಳೀಲಿ ಎದ್ದು ಎಲ್ಲ ಮಾಡ್ತಿದ್ದಕ್ಕೂ ಆ ದಿನ ಬಿಸಿಲು ಬಿದ್ದು ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದಕ್ಕೂ ಆಯಾಸ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಸೊ ಒಂದು ಕಡೆ ಕಡಲೆಕಾಯಿ ಗೆಣಸು ಎಲ್ಲ ವಾಶ್ ಮಾಡಿಕೊಟ್ರು ರಾಜು. ಸೊ ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೆ. ಹಾಗೆ ಅಕ್ಕಿ ಬೇಳೆ ಬೇಯಿಸ್ಕೊಂಡು ಸೊ ಆಮೇಲೆ ಪೊಂಗಲ್ಗೆ ಬೆಲ್ಲನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೊಂಗಲ್ ಆಮೇಲೆ ಬೇಯಿಸ್ಕೊಂಡಿರುವಂಥ ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು ಎಲ್ಲನೂ ದೇವ್ರ ಹತ್ರ ಫಸ್ಟ್ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅದು ಕೂಡ ಸ್ವಲ್ಪ ಸ್ವಲ್ಪ ಇಟ್ಟು ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡ್ವಿ. ರಾಜುಗೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರು ನನಗೆ ಬೇಗನೆ ಸ್ವಲ್ಪ ಎಲ್ಲ ಹೆಲ್ಪೆಲ್ಲ ಮಾಡಿಕೊಟ್ಟು ಹೊರಗಡೆ ಹೋಗಿದ್ರು. ಬಂದಿದ ತಕ್ಷಣ ಹೊಟ್ಟೆ ಹಸಿ ಅಂತ ಹೇಳ್ತಾಯಿದ್ರು. ಸೊ ಹಬ್ಬ ಅಂತ ಹೇಳಿದ್ರೆ ಅದು ಎಲ್ಲೆಲ್ಲಿ ಟಯರ್ಡ್ ಆಗುತ್ತೆ, ಬಟ್ ಕಾದು ಆಮೇಲೆ ಊಟ ಮಾಡೋದಿದೆಯಲ್ಲ ಅದು ಚೆನ್ನಾಗಿ ಅನಿಸುತ್ತೆ. ಬಟ್ ಗಂಡು ಮಕ್ಕಳಿಗೆಲ್ಲ ನಾವು ಹಂಗೆ ಹೋಲ್ಡ್ ಮಾಡೋಕ್ಕಾಗಲ್ವಲ್ಲ, ಸೊ ಫಸ್ಟ್ ಊಟ ಮಾಡ್ಕೊಳ್ಳಿ ಅಂತ ಹೇಳಿ ಏನು ಮಾಡಿದ್ರು ಅದನ್ನ ಎಷ್ಟೆಲ್ಲನೂ ಫಸ್ಟ್ ಬ್ರೇಕ್ಫಾಸ್ಟ್ ರೀತಿಲಿ ತಿನ್ಕೊಂಡ್ವಿ. ಅದಾದಮೇಲೆ ಸರ್ ಟೆಂಪಲ್ಗೆ ಹೋಗೋಣ, ವರ್ಷದಲ್ಲಿ ಮೊದಲನೇ ಹಬ್ಬ ಅಲ್ವಾ, ಸೊ ದೇವರ ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಬೇಕಾಗುತ್ತೆ. ಸೊ ನಮಗೆ ನಿಯರ್ ಬೈ ಮಂಜುನಾಥ ಸ್ವಾಮಿ ದೇವಸ್ಥಾನ, ಮಾರಮ್ಮ ದೇವಸ್ಥಾನ, ತುಂಬಾ ಪ್ರಸಿದ್ಧವಾದ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ. ಸೊ ಕೆಲವೊಬ್ಬರಿಗೆಲ್ಲ ಇದು ಒನ್ ಡೇ ಟ್ರಿಪ್ ಥರ ಅನಿಸುತ್ತೆ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ. ನಮಗೆ ಪಕ್ಕನೇ ಒಂದು 5 ನಿಮಿಷ ಅಂತ ಹೇಳಿದ್ರೆ ಹೆಚ್ಚೆಚ್ಚು. ಸೊ ಹೊರಡೋಣ ಅಂತ ಹೇಳಿ ಬೈ 10:30ಗೆಲ್ಲ ರೆಡಿ ಆದ್ವಿ. ಆ್ಯಂಡ್ ಲಡ್ಡು ಬುಡ್ಡುದು ನ್ಯೂ ಡ್ರೆಸ್, ನ್ಯೂ ಔಟ್ಫಿಟ್, ಸಖತ್ ಕ್ಲಾಸಿಯಾಗಿದ್ದರು. It's an attitude Pongal ಅಂತ ಮನೇಲೆಲ್ಲ ಸಾಂಗೆಲ್ಲ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಸೊ ನಾನು ಅದನ್ನೆಲ್ಲ ಇನ್ನೂ ಶೂಟ್ ಮಾಡ್ಕೊಂಡಿಲ್ಲ, because copyright ಬರುತ್ತೆ ಆಡಿಯೋದು ಅಂತ. ಸೊ ಅಲ್ಲಿಂದ ಟೆಂಪಲಿಗೆ ಬಂದು ಅದಾದಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಅರ್ಚನೆ ಎಲ್ಲ ಮಾಡಿಸಿ ಸ್ವಲ್ಪ ಹೊತ್ತು ಭಕ್ತಿಯಿಂದ ಕೂತ್ಕೊಂಡು ಕೋರಿಕೆಗಳನ್ನೆಲ್ಲನೂ ದೇವ್ರ ಹತ್ರ ಹೇಳ್ಕೊಂಡು ಬ್ಲೆಸ್ಸಿಂಗ್ಸನ್ನು ತೊಗೊಂಡು ಅಲ್ಲಿಂದ ಚಿಕ್ಕ ತಿರುಪತಿಗೆ ಹೋದ್ವಿ. ಎಷ್ಟು ಜನ ಇದ್ದರು ಗೊತ್ತಾ ನಿಜವಾಗ್ಲೂ. ಬಟ್ ನಮಗೆ ಸ್ವಲ್ಪ ಪ್ರತಿ ಸಲ ಹೇಳ್ಕೊಳ್ಳೋದೇನಿಲ್ಲ. ಸೊ ಇನ್ಫ್ಲೂಯೆನ್ಸ್ ಥ್ರೂನೇ ಹೋಗ್ತೀವಿ. ಇನ್ಫ್ಲೂಯೆನ್ಸ್ ಇನ್ the sense ನಮಗೆ ಗೊತ್ತಿರೋರು ತುಂಬ ಜನ ಇದ್ದಾರೆ. ಸೊ ಒಳಗಡೆನೇ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ನನಗೆ ಫಸ್ಟು ದೇವಸ್ಥಾನಕ್ಕೆ ಹೋದಾಗೆಲ್ಲ ನಾವು ಎಲ್ಲಿ ಮದುವೆ ಆಗೋದಕ್ಕೆ ನಿಂತ್ಕೊಂಡಿದ್ವಿ ಅಲ್ಲಿ ಹೋಗಿ ಮುಕ್ಕೊಂಡು ಬಂದ್ರೇ ನನಗೆ ಸಮಾಧಾನ. ಸೊ ಅಲ್ಲಿ ಹೋಗಿ ಬಂದು ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡು, ಬೊಟ್ಟು ಹೇಗೆ ಮಿಸ್ ಆಯಿತೋ ಗೊತ್ತಿಲ್ಲ, ಬಿದ್ದೋಗ್ಬಿಟ್ಟಿತ್ತು. ಸೊ ಅದೊಂದು ಒಳ್ಳೆ ಶಾಕಿಂಗ್ ಥರ ನಾನು ನೋಡ್ಕೊಳ್ತಾ ಇದ್ದೆ ವಿಡಿಯೋದಲ್ಲಿ, ಅಯ್ಯೋ ನಂದು ಬೊಟ್ಟು ಎಲ್ಲೋ ಬಿದ್ದೋಗಿದೆ ಅಂತ. ಸೊ ತುಂಬ ಬಿಸಿಲು ಅಂತ ಹೇಳಿ ಓಕೆ ಕೇನ್ ಜ್ಯೂಸ್ ಆದರೂ ಕುಡಿಯೋಣ ಅಂತ ಬಂದ್ವಿ. ಅಲ್ಲಿಂದ ನಾನೊಂದು ಅಂದರೆ ಈ ಚೀಟಿ ಎಲ್ಲ ಹಾಕ್ತಾರೆ ಅಂತ ಹೇಳ್ತಾರಲ್ವ, ಸೊ ಜ್ಯುವೆಲ್ಸ್, ಸೊ ಅದು ಒಂದು ರೀಸೆಂಟಾಗಿ ಹಾಕಿದ್ದೆ. ಸೊ ಆಲ್ಮೋಸ್ಟ್ ಕಂಪ್ಲೀಟಾಗಿ ಮುಗ್ದಿತ್ತು. ಓಕೆ ಹಬ್ಬದ ದಿನ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ಆ ಒಂದು ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೆ. ಪಾಪ ಅವರು ಕೂಡ ಇವಾಗಿನ್ನೂ ಓಪನ್ ಮಾಡಿ ಎಲ್ಲ ಆರ್ಗನೈಸ್ ಮಾಡ್ತಾಯಿದ್ರು. ಬಟ್ ನಾನು ಮತ್ತೆ ಬೇಗ ಹೋಗಬೇಕಾಗಿತ್ತು, ಇನ್ನು ಅಪ್ಪಂಗೆ ಊಟ ಎಲ್ಲ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಪರ್ಚೇಸ್ ಮಾಡೋಣ ಅಂತ ಹೇಳಿ ಈ ದೀಪದಗಳನ್ನ ನೋಡ್ತಾ ಇದ್ದೆ. ಆಲ್ಮೋಸ್ಟ್ ಒಂದು 75,000 ಆಗ್ತಿತ್ತು ಇದಕ್ಕೆ. ಸೊ ಹಾಗಾಗಿ ನಾನು ಕೆಲವೊಂದನ್ನೆಲ್ಲ ಪಿಕ್ ಮಾಡಿ ಸೆಲೆಕ್ಟ್ ಮಾಡಿ ಬಂದಿದ್ದೀನಿ. ಸೊ ನೆಕ್ಸ್ಟ್ ಫ್ರೈಡೆ ನಾನು ತೊಗೋಬೇಕು. ಸೊ ನಾನು ತೊಗೊಂಡಾಗ ಏನು ತೊಗೊಂಡೆ, ಎಷ್ಟಾಯಿತು ಅನ್ನೋದನ್ನೆಲ್ಲನೂ ನಿಮಗೆ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಮನೆಗೆ ಬಂದು ಮುದ್ದೆ ಮಾಡಿ, ಸೊ ಸೈಡ್ ಡಿಶ್ಗೆ ವಡೆ ಮಾಡಿ, ಕೋಸಂಬರಿ ಮಾಡಿ, ಊಟ ತಿಂದು ರೆಸ್ಟ್ ಮಾಡಿ, ಕಾಫಿ ಕುಡಿದು again back to the shopping ಅಂತ ಹೇಳಿ ಒಂದು 4 o'clock ಬಂದ್ವಿ. ಸಿಕ್ಕಾಪಟ್ಟೆ busy and productive day, happy ಅಂತಲೇ ಅನ್ನಿಸ್ತಾ ಇತ್ತು ನಮಗೆ. ಸೊ ಮೂವಿಗೆ ಹೋಗೋಣ ಅಂತ ಹೋದ್ವಿ. ಎಷ್ಟು ಹೌಸ್ಫುಲ್ ಗೊತ್ತಾ, ಚಿರಂಜೀವಿದು ತೆಲುಗು ಮೂವಿ. ಅದಾದಮೇಲೆ ಸರಿ ಓಕೆ ಅಲ್ಲಿ ಫುಲ್ ಹೌಸ್ಫುಲ್ ಆಗಿದ್ದರಿಂದ ಸೊ ನೆಕ್ಸ್ಟ್ ಡೇ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಕೆಲವೊಂದಷ್ಟು ಶಾಪಿಂಗ್ ಮಾಡಬೇಕಾಗಿತ್ತು. ಲಡ್ಡು ಬುಡ್ಡುಗೆ ಸ್ವಲ್ಪ ಟಾಯ್ಸು ಆ್ಯಂಡ್ ಲಡ್ಡುಗೆ ಸಮ್ ಅವನು ಪೌಚ್ ಯಾವಾಗಲೂ ಕೇಳ್ತಿರ್ತಾನೆ. ಸೊ ಅದು ಹಾಗೆ ರಾಜುಗೆ ಸ್ವಲ್ಪ ಚಪ್ಪಲ್ಸ್ ಎಲ್ಲ ಬೇಕಾಗಿತ್ತು. ಸೊ ಆ್ಯಂಡ್ ಈ ಒಂದು ಫೀಟ್ ಶಾಪ್ ಬಂದಿದ್ವಿ. ಇದು ಇರೋದು ನಿಯರ್ ಬೈ ಎಮ್ರೆ, ಓಕೆನಾ, ದೊಮ್ಮಸಂದ್ರ ಬಿಟ್ಟು ಆ ಕಡೆ ಎಮ್ರೆ ಹತ್ರ. ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಕ್ವಾಲಿಟಿ ಬ್ಯಾಗ್ಸ್ ಆ್ಯಂಡ್ ಶೂಸ್ ಮಕ್ಕಳಿಗೆ Men's and women's both ಎಲ್ಲ ಸಖತ್ತಾಗಿದೆ. ಸೊ ಯಾರಿಗೆಲ್ಲ ಈ ಶಾಪ್ ಇಷ್ಟ ಆಗ್ತಿದೆ, ಹೋಗಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹೋಗಿ. ಇದು ಬಂದು ಚಂಬೆನಹಳ್ಳಿ ಹತ್ರ ಇರುವಂತಹ ಜುಡಿಯೋ ಆಪೋಸಿಟಲ್ಲೇ ಇದೆ. Best and best. And ನಾವು ಅಷ್ಟೇ ಕೆಲವೊಂದು ಶೂಸ್, ಚಪ್ಪಲ್ಸ್, ಹಾಗೆ ಪರ್ಫ್ಯೂಮ್ ಆ್ಯಂಡ್ ನಾನು ಬ್ಯಾಗೆಲ್ಲ ತುಂಬ ನೋಡಿದೆ, ಬಟ್ ಎಲ್ಲ ಕಾಸ್ಟ್ಲಿ ಇತ್ತು. ಸೊ ಓಕೆ, ನೆಕ್ಸ್ಟ್ ಟೈಮ್ ಬರೋಣ, ತೊಗೊಳ್ಳೋಣ ಅಂತ ಹೇಳ್ಕೊಂಡು ಬಂದೆ. ಹಾಗೆ ಮಿರರ್ಸ್ ಎಲ್ಲ ಎಷ್ಟು ನನಗಂತೂ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಆಗಿ ಆಗ್ತಾನೆ ಇತ್ತು. ಹೋಗೋದು, ವಿಡಿಯೋ ಮಾಡೋದು, ಆಟ ಆಡೋದು, ಸ್ವಲ್ಪ ಟೈಮ್ ಪಾಸ್ ಚೆನ್ನಾಗಾಯಿತು ಅಲ್ಲಿ. ಬಟ್ ಕೆಲವೊಂದೆಲ್ಲ ಪರ್ಚೇಸ್ ಮಾಡಿ ಬಂದ್ವಿ. ಸೊ ಸಖತ್ತಾಗಿತ್ತು ಕ್ವಾಲಿಟೀಸ್ ಎಲ್ಲನೂ. ಆ್ಯಂಡ್ ಶೂಸ್ ಎಲ್ಲ ಬಂದು ಅಬೌವ್ 4K, 5K, 3K ಇದೆ. ಬಟ್ ಅಫೋರ್ಡ್ ಮಾಡ್ಬೋದು. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅನ್ನೋ ಥರ ಚೆನ್ನಾಗಿದೆ. ಸೊ ರಾಜು ಅಂತೂ ಒಂದು ಎರಡು ಶೂಸು, ಒಂದು ಚಪ್ಪಲ್ಲು ತೊಗೊಂಡ್ರು. ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಏನು ತೊಗೊಂಡ್ರು ಏನು ಅಂತ. ಸೊ ಅಲ್ಲಿ ಶಾಪಿಂಗ್ ಮಾಡ್ತಾ ಟಯರ್ಡ್ ಆಯಿತು ಅಂತ ಹೇಳಿ ನೆಕ್ಸ್ಟ್ ಬಂದಿದ್ದು ಕಾಂತಿ ಸ್ವೀಟ್ಸ್ಗೆ. ಸೊ ಹಬ್ಬದ ದಿನ ಸ್ವೀಟ್ಸ್ ಮಾಡಿದ್ದೆ ಮನೇಲಿ, ಬಟ್ ಓಕೆ, ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಬೇಕಾಗಿತ್ತು ಸ್ಕೂಲ್ಗೆ. ಇನ್ನು ನೆಕ್ಸ್ಟ್ ಡೇ ಲಡ್ಡು ಒಂದೇ ದಿನ ಸ್ಕೂಲ್ ಕೊಟ್ಟಿದ್ದಿದ್ದು, ರಜಾ ಕೊಟ್ಟಿದ್ದಿದ್ದು. ಸೊ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ತಿಂದು ಅಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಿದ ತಕ್ಷಣ ಟಯರ್ಡ್ ಆಗಿತ್ತು. ಆಲ್ಮೋಸ್ಟ್ 6:30ನೇ ಆಗೋಗ್ಬಿಟ್ಟಿತ್ತು. Entire day best and the best ಆಗಿತ್ತು. ಹಬ್ಬನ ನಾವು ಯಾವ ರೀತಿ ಮೆಮೊರೇಬಲ್ ಆಗಿ ನಾವು ಹೇಗೆ ಕ್ರಿಯೇಟ್ ಮಾಡ್ಕೊಳ್ತೀವೋ ಅಷ್ಟೇ ಅದ್ಭುತವಾಗಿ ಸಂತೋಷವಾಗಿರುತ್ತೆ. ಹೊರಗಡೆ ಹೋಗಿ ಬಂದ್ರೇ ಅಂತಲ್ಲ, ಮನೇಲಿದ್ರೂ ಕೂಡ ಸಮ್ ಪ್ಲ್ಯಾನ್ ಮಾಡಬೇಕು. ಅಂದರೆ ಮಾರ್ನಿಂಗ್ ಇದೇ ರೀತಿ ಇರಬೇಕು, ಮಧ್ಯಾಹ್ನ ಇದೇ ರೀತಿ ಇರಬೇಕು, ಸಂಜೆ ಇದೇ ರೀತಿ ಇರಬೇಕು. ಮಾಡು, ತಿನ್ನು, ಮಲಗು, ಟಿವಿ ನೋಡು, ಈ ಥರ ಇದ್ದರೆ ನಮ್ಗೆ ಹಬ್ಬದ ದಿನ ಹೇಗೆ ಕಳೀತು ಅದ್ರದ್ದು ವ್ಯಾಲ್ಯೂ ಗೊತ್ತೇ ಆಗಲ್ಲ. ಸೊ ಆದಷ್ಟು ಆ ಕ್ಷಣಗಳನ್ನು ನೆನಪಲ್ಲಿ ಇಟ್ಕೊಳ್ಳೋ ಥರ ಕಳಿಬೇಕು ಅನ್ನೋದು ಒಂದೇ ನನ್ನ ಅರ್ಥ. ಆ್ಯಂಡ್ ನಾನು ಕೂಡ ಈ ಎಲ್ಲ ಮೂಮೆಂಟ್ಸ್ಗಳನ್ನು ಶೇರ್ ಮಾಡ್ತಿರೋ ಉದ್ದೇಶ ಆಯಿತಾ. ಸೊ ಇನ್ನು ಮತ್ತಿನ್ಯಾವುದೇ ರೀತಿ ನಾವು ಹಿಂಗೆ ಮಾಡಿದ್ವಿ, ಅದು ತೊಗೊಂಡ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ ಅನ್ನೋದು ಯಾವುದೇ ರೀತಿ ಶೋ ಬಿಲ್ಡಪ್ ಅದೆಲ್ಲ ಏನೂ ಇಲ್ಲ. ಸೊ ಕೆಲವೊಬ್ರು ಅಂದ್ಕೊಳ್ತಾರೆ, ಸೊ ಹಾಗಾಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. Overall day happily time spend ಮಾಡಿದ್ವಿ ಆ್ಯಂಡ್ ಚೆನ್ನಾಗಿತ್ತು ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಅಂತ ಹೇಳ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮನೆಗೆ ಬಂದಮೇಲೆ ಮತ್ತೆ ಅದೇ ಊಟನೇ, ಬಟ್ ಬಿಸಿ ಮುದ್ದೆ ಮಾಡಿ ಇದ್ಕದವರೆ ಬೇಳೆ ಸಾರಲ್ಲಿ ತಿಂದಿದ್ದು ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದು ನೆಮ್ಮದಿಯಾಗಿ ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಂಡ್ವಿ. ಇನ್ನೊಂದು ವಾರ ಅಷ್ಟೇ ಇರೋದು ಬಿಗ್ ಬಾಸು. ಆ್ಯಂಡ್ ಮತ್ತೊಂದು, ನಾವು ಶಾಪಿಂಗೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗ್ಬೇಕಾದ್ರೆ ಈ ರೀತಿ ಹಸುಗಳದ್ದು ಮೆರವಣಿಗೆ ಮಾಡ್ತಾಯಿದ್ರು ಚಿಕ್ಕ ತಿರುಪತಿಲಿ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಬಟ್ ಅಲ್ಲಿ ಏನೇನೋ ಮಾತಾಡೋದು ಅದೆಲ್ಲ ಕೇಳಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಂದು ನಾಲ್ಕೈದು ಹಸು ಇತ್ತು, ಚೆನ್ನಾಗಿತ್ತು. ನಮಗೂ ಇದು ಕೂಡ ನೋಡೋದಕ್ಕೆ ಸಿಕ್ತು ಆಯಿತು ಅಂತ, ನೋಡೋದಕ್ಕೆ ಸಿಕ್ತು ಅಂತ ಖುಷಿ ಆಯಿತು ನನಗೆ. ಸೊ ನೀವು ಕೂಡ ನೋಡಿ ಯಾವ ರೀತಿ ಮೆರವಣಿಗೆನ ಮಾಡಿದ್ದಾರೆ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಅಲಂಕಾರಗಳೆಲ್ಲ ಮಾಡ್ಬೋದಾಗಿತ್ತು. ಬಟ್ ಅವ್ರ ತಕ್ಕ ಮಟ್ಟಿಗೆ ಅಟ್ಲೀಸ್ಟ್ ಈ ಥರ ಕಿಚಾಯಿಸೋದು, ಬೆಂಕಿಯೆಲ್ಲ ಹಾಕಿದ್ರು. ಬಟ್ ನಾನು ಇದನ್ನು ಶೂಟ್ ಮಾಡ್ಕೋಬೇಕಾದ್ರೆ ಅದೆಲ್ಲ ಇರಲಿಲ್ಲ, ಕರ್ಕೊಂಡು ಹೋಗ್ತಾ ಇದ್ರು. ಸೊ ಹಾಗಾಗಿ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸಂಕ್ರಾಂತಿ ಹಬ್ಬ ಈ ರೀತಿ ಇತ್ತು. ಆ್ಯಂಡ್ ನೀವೆಲ್ಲ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until then, check and miss me and bless me lots of love you all. Tata, take care, bye.